ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ ಕುಪ್ಪಳಿ, ಎಂ ಚಂದ್ರಶೇಖರ್ ಪ್ರತಿಷ್ಠಾನ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕುವೆಂಪು ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ದಿನ ಹಮ್ಮಿಕೊಂಡಿದ್ದೇವೆ. ನಿಮಗಾಗಲೇ ಗೊತ್ತಿದೆ, ಕುವೆಂಪು ಪ್ರತಿಷ್ಠಾನ ಪ್ರತಿ ವರ್ಷ ಕೊಡಮಾಡುವ ರಾಷ್ಟ್ರೀಯ ಪುರಸ್ಕಾರವನ್ನು ಕವಿಮನೆಯ ಆಸುಪಾಸಿನಲ್ಲಿ ಕುಪ್ಪಳ್ಳಿಯಲ್ಲೇ ಸಮಾರಂಭವನ್ನು ಮಾಡ್ತಾಯಿದ್ದು, ಇದು ಹನ್ನೆರಡನೆಯ ಸಮಾರಂಭ ಕುಪ್ಪಳ್ಳಿಯಿಂದ ಹೊರಗಡೆ ರಾಜಧಾನಿಗೆ ಬಂದಿದೆ. ಇಷ್ಟೇ ಉದ್ದೇಶ. ಇಡೀ ಕರ್ನಾಟಕದ ಏನು ಮಹಾಕವಿ ಅಂತ ನಾವು ರಾಷ್ಟ್ರಕವಿ ಅಂತ ಕರಿತೀವಿ, ಈ ಕವಿಯನ್ನು ದೇಶದ ಎಲ್ಲ ಭಾಷೆಯಲ್ಲಿ ಇರ್ತಕ್ಕಂಥ ಕುವೆಂಪು ಆಶಯಗಳನ್ನು ಹೊಂದಿರತಕ್ಕಂಥ ನಾಡಿನ ಎಲ್ಲ ಪ್ರಗತಿಪರ ಲೇಖಕರು, ಸಾಹಿತಿಗಳು, ದಾರ್ಶನಿಕರು, ಚಿಂತಕರಿಗೆ ಈ ಪ್ರಶಸ್ತಿಯನ್ನು ಕೊಡಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ದಿನ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಆದರೆ ಮುಖ್ಯಮಂತ್ರಿಯ ರೆಪ್ರೆಸೆಂಟೇಟಿವ್ ಆಗಿ ನಮ್ಮ ಘನ ಸರ್ಕಾರದ ಮುಖ್ಯವಾಗಿ ಇಬ್ಬರು ಮಾನ್ಯ ಸಚಿವರು ಆಗಿರ್ತಕ್ಕಂಥ ಮಾನ್ಯ ಎಚ್ ಕೆ ಪಾಟೀಲ್ ಅವರು ವೇದಿಕೆ ಮೇಲಿದ್ದಾರೆ. ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಸಚಿವರು ಅವರಿಗೆ ಈ ಎರಡೂ ಪ್ರತಿಷ್ಠಾನದ ಪರವಾಗಿ, ನಾಗರಿಕರ ಪರವಾಗಿ ಅವ್ರನ್ನ ಗೌರವಪೂರ್ಣವಾಗಿ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಮಾನ್ಯ ಶಿವರಾಜ್ ಎಸ್ ತಂಗಡಿಗೆಯವರು, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು, ಅವರು ಕೂಡ ಈ ಪ್ರಶಸ್ತಿ ಸಮಾರಂಭದಲ್ಲಿ ಅತಿಥಿಗಳಾಗಿ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ನಮ್ಮ ಮುಂದೆ ಇದ್ದಾರೆ. ಅವ್ರಿಗೂ ಕೂಡ ಗೌರವಪೂರ್ಣವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಈಗಾಗಲೇ ನಿಮಗೆ ಗೊತ್ತಿದೆ, ಕುವೆಂಪು ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಗುಜರಾತಿ ಭಾಷೆಯಲ್ಲಿ ಶ್ರೇಷ್ಠ ಸಾಹಿತ್ಯವನ್ನು ಸೃಜನೆ ಮಾಡಿದಂಥ ಡಾಕ್ಟರ್ ಹಿಮಾಂಶಿ ಇಂದುಲಾಲ್ ಶೆತಲ್ ಕೂಡ ನಮ್ಮ ಜೊತೆ ಇದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ, ಎರಡು ಪ್ರತಿಷ್ಠಾನದ ಪರವಾಗಿ ಅವರನ್ನು ಕೂಡ ಗೌರವಪೂರ್ಣವಾಗಿ ನಾನು ಈ ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ಈ ದಿನ ಇಡೀ ದಿನ ಕಾರ್ಯಕ್ರಮವನ್ನು ಕುವೆಂಪು ಆಶಯಗಳನ್ನು ಬಿತ್ತರಿಸಲಿಕ್ಕೆ ಇಟ್ಕೊಂಡಿದ್ದೇವೆ. ಮೊದಲು ಕುವೆಂಪು ಗೀತ ಗಾಯನ ನಡೀತು. ಆ ಗೀತ ಗಾಯನದ ನಂತರ ನಾಡಿನ ನಾಡೋಜ ಅಂತ ಏನು ನಾವು ಕರಿತೀವಿ, ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪರವರು ಮೂವತ್ತು ಮೂವತ್ತೈದು ನಿಮಿಷದಲ್ಲಿ ಇಡೀ ಕುವೆಂಪುರವರ ನಮಗೆ ಅವರ ಸಾಹಿತ್ಯದಲ್ಲಿ ಅವರ ಸರ್ವಜನಾಂಗದ ಶಾಂತಿಯ ತೋಟದ ಆಶಯಗಳನ್ನು, ಒಕ್ಕೂಟ ರಾಷ್ಟ್ರದ ಪರಿಕಲ್ಪನೆಯನ್ನು ತುಂಬ ವಿಸ್ತೃತವಾಗಿ ಕಡಿಮೆ ಸಮಯದಲ್ಲಿ ಅರ್ಧ ಗಂಟೆಯಲ್ಲಿ ನಮಗೆ ಕುವೆಂಪು ದರ್ಶನವನ್ನು ಮಾಡಿಕೊಟ್ಟಿದ್ದಾರೆ. ಬರಗೂರು ರಾಮಚಂದ್ರಪ್ಪರು ಕೂಡ ನಾನು ಈ ವೇದಿಕೆಯಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇನ್ನೊಬ್ಬರು ನಮ್ಮ ಕನ್ನಡದವರೇ, ಅಗ್ರಹಾರ ಕೃಷ್ಣಮೂರ್ತಿಗಳು. ಏನು ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿ ಅದು ಕೇಂದ್ರ ಸರ್ಕಾರದ ದೆಲ್ಲಿಯಲ್ಲೇ ಇದ್ದರೂ ಕೂಡ ಗುದ್ದಾಟ ಮಾಡಿ ತಮಿಳುನಾಡಿಗೆ ಬಂದಾಗ ಮತ್ತೆ ಕರ್ನಾಟಕ ತಂದಂಥ ನಮ್ಮ ಅಗ್ರಹಾರ ಅವರು, ಅದರ ಕಾರ್ಯದರ್ಶಿ ಆಗಿದ್ದವರು. ಈ ದಿನ ಏನು ಕುವೆಂಪು ರಾಷ್ಟ್ರೀಯ ಪುರಸ್ಕಾರವನ್ನು ಸ್ವೀಕಾರ ಮಾಡಕ್ಕೆ ಬಂದಿದ್ದಾರೆ, ಅವರ ಪರಿಚಯ ಮಾಡಲಿಕ್ಕೆ ನಮ್ಮ ಜೊತೆ ಅಗ್ರಹಾರ ಅವರಿದ್ದಾರೆ. ಎರಡು ಪ್ರತಿಷ್ಠಾನ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರನ್ನು ಕೂಡ ಗೌರವಪೂರ್ಣವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಅಗ್ರಹಾರ ಕೃಷ್ಣಮೂರ್ತಿ ಅವರು. ಈ ದಿನದ ಕಾರ್ಯಕ್ರಮದ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಮಾನ್ಯ ಅಧ್ಯಕ್ಷರಾದಂಥ ಬಿ ಎಲ್ ಶಂಕರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಾರೆ. ಅವರು ಕೂಡ ಎಲ್ಲರ ಪರವಾಗಿ ಗೌರವಪೂರ್ಣವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಹಲವಾರು ಜನ ಆಗಮಿಸಿದ್ದಾರೆ. ಕುವೆಂಪು ಆಸಕ್ತರಂತೂ ಇದ್ದೇ ಇದ್ದೀರಿ. ಕುವೆಂಪು ಕುಟುಂಬದ ಸದಸ್ಯರು ಇಲ್ಲಿ ನಮ್ಮ ಜೊತೆ ಇದ್ದಾರೆ. ನಮ್ಮ ಪ್ರತಿಷ್ಠಾನದ ಈ ಕೆಲವು ವರ್ಷಗಳಲ್ಲಿ ನಡೆಸ್ಕೊಟ್ಟಂಥ ನಾಡೋಜ ಹಂಪ ನಾಗರಾಜಯ್ಯ ಸಾರುಗಳು ನಮ್ಮ ಅಧ್ಯಕ್ಷರಾಗಿದ್ದರು ಪ್ರತಿಷ್ಠಾನದ. ಅವರಾದ್ಮೇಲೆ ಬಿ ಎಲ್ ಶಂಕರ್ ಅವರು ಅವರು ಕೂಡ ಉಪಸ್ಥಿತರಿದ್ದಾರೆ. ಎಂ ಚಂದ್ರಶೇಖರ್ ಪ್ರತಿಷ್ಠಾನದ ಸರೋಜಮ್ಮರವರು ಕೂಡ ವೇದಿಕೆ ಮೇಲೆ ಕೂತಿದ್ದಾರೆ, ಪ್ರಶ್ನೆ ಇದ್ದರು. ಅವರು ಕೂಡ ನಾನು ಗೌರವಪೂರ್ಣವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವರ ಮಗ ಯಾವಾಗೂ ನರೇಂದ್ರ ಅವರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಅಂದ್ರೆ ಇದು ತುಂಬಾ ಮಂದಿಗೆ ಕುವೆಂಪು ರಾಷ್ಟ್ರ ಪುರಸ್ಕಾರವನ್ನ ಸರ್ಕಾರ ಕೊಡುತ್ತಾ ಅಂತ ಇದೆ. ಇಲ್ಲ, ಇದು ಸರ್ಕಾರ ಕೊಡ್ತಾ ಇರೋ ಪ್ರಶಸ್ತಿ ಅಲ್ಲ, ಸರ್ಕಾರ ಅನುದಾನವನ್ನ ಟ್ರಸ್ಟ್ಗೆ ಕೊಡುತ್ತೆ. ಇದು ಒಂದು ಸಾಹಿತ್ಯತೆ ಪ್ರತಿಷ್ಠಾನ. ಆದರೆ ಎಂ ಚಂದ್ರಶೇಖರ್ ಅವರ ಅವರು ಇಟ್ಟಂತ ಹಿಡಿಗಟ್ಟಿನಲ್ಲಿ ನಾವು ಪ್ರತಿ ವರ್ಷ ಭಾರತದ ಎಲ್ಲ ಭಾಷೆಯ ಸಾಹಿತಿಗಳಿಗೆ ಕುವೆಂಪು ಆಶಯಗಳನ್ನು ಯಾರು ಉಸಿರಾಡ್ತಾ ಇದ್ದಾರೆ, ಅವರ ಅಭಿವ್ಯಕ್ತಿಗೊಳಿಸ್ತಾ ಇದ್ದಾರೆ, ಅವರು ಸಲ್ಲಬೇಕು ಅನ್ನೋ ಕಾರಣಕ್ಕೆ ಈ ವಿಶಿಷ್ಟವಾದಂಥ ರಾಷ್ಟ್ರೀಯ ಪುರಸ್ಕಾರ ಆಗಿದೆ. ಈಗಾಗಲೇ ಹಲವಾರು ಭಾಷೆಗಳು ಬಂದಿದೆ. ಕನ್ನಡದವರಿಗೆ ಒಬ್ಬರಿಗೆ ಬಂದಿರೋದು ದೇವನೂರು ಮಹಾದೇವರಿಗೆ. ಆದರೆ ಕುವೆಂಪು ಹೊರ ಭಾಷೆಗಳಿಗೆ ಹೋಗ್ಬೇಕು ಅನ್ನೋ ಉದ್ದೇಶ ಟ್ರಸ್ಟ್ ಆಗಿದ್ದರಿಂದ ಈ ಬಾರಿ ಗುಜರಾತಿ ಭಾಷೆಗೆ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಈಗಾಗಲೇ ಕೆಲವೆಲ್ಲ ನಮ್ಮ ಟ್ರಸ್ಟ್ಗೆ ಅಲ್ಲಲ್ಲಿ ಟ್ರೋಲ್ಗಳು ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತೀವಿ. ಕುವೆಂಪು ಎಲ್ಲಿ ಹುಟ್ಟಿದ್ರು ಅಲ್ಲೇ ಕೊಡಬೇಕು ಪ್ರಶಸ್ತಿ ಅಂತ, ಅದು ಯಾರಿಗೂ ವಿರೋಧ ಇಲ್ಲ, ಅಲ್ಲೇ ಕೊಡಬೇಕು ಸರಿ. ಆದರೆ ಕುವೆಂಪು ಆಶಯಗಳನ್ನ ರೀಚ್ ಮಾಡೋದು ಹೇಗೆ? ರಾಜಧಾನಿನೇ ಗೊತ್ತಿಲ್ಲದೆ ಇದ್ರೆ ಜನಗಳಿಗೆ, ಮುಖ್ಯವಾಗಿ ಇಲ್ಲೇ ಮುಟ್ಟಬೇಕಾಗಿರೋದು ಯುವಜನಕ್ಕೆ, ಎಲ್ಲ ಟ್ರೋಲ್ ಆಗ್ತಾ ಇರೋದೇ ಇವರು. ಆ ಕಾರಣಕ್ಕೆ ಹಂಗಂದ ತಕ್ಷಣ ಕುವೆಂಪು ಕುಪ್ಪಳ್ಳಿಯಲ್ಲಿ ಅಲ್ಲಿ ಇದ್ದೇ ಇರ್ತದೆ, ಗೊತ್ತಿದೆ. ನಮ್ಮ ಟ್ರಸ್ಟ್ನಲ್ಲಿ ಮಾತಾಡಿದಾಗ ಮಾನ್ಯ ಅಧ್ಯಕ್ಷರು ಕೂಡ ಈ ಬಾರಿ ಬೆಂಗಳೂರಲ್ಲಿ ಅಟ್ಲೀಸ್ಟು ಏನು ನಾಲ್ಕು ನಮ್ಮ ರೆವಿನ್ಯೂ ಝೋನ್ಗಳಿದಾವಲ್ಲ, ಇಡೀ ಕರ್ನಾಟಕಕ್ಕೂ ಗೊತ್ತಾಗಬೇಕು ಕುವೆಂಪು ಅನ್ನೋ ಕಾರಣಕ್ಕೆ ಮೊದಲನೇ ಬಾರಿ ಇಲ್ಲಿ ಬೆಂಗಳೂರಾಗಿದ್ದೀವಿ. ಅದು ತುಂಬ ಮಂದಿ ಹೇಳ್ತಾ ಇರೋದು ಕುಪ್ಪಳ್ಳಿಯಲ್ಲೇ ಮಾಡಬೇಕು, ಅದು ಅದು ಇದ್ದೇ ಇದೆ, ಎಲ್ರಿಗೂ ನಮಗೆ ಗೊತ್ತಿದೆ, ಅದೇನು ತಪ್ಪಲ್ಲ ಅದನ್ನು. ಆದರೆ ಬೆಂಗಳೂರು ಬಂದ ತಕ್ಷಣ ಏನಾಗುತ್ತೆ, ಬೇಗ ರಾಜಧಾನಿ ಇದು ಸುದ್ದಿ ಮಾಡೋಕ್ಕಷ್ಟೇ ಬಂದಿರೋದಲ್ಲ, ಗೊತ್ತಾಗಬೇಕು ಅನ್ನೋದು ಕೂಡ. ಮೈಸೂರಲ್ಲೇ ಇದ್ದರು ಕುವೆಂಪು ಅವರು, ಮೈಸೂರಿನಲ್ಲಿ ಯಾಕೆ ಮಾಡಬಾರ್ದು? ಅವರು ಮೈಸೂರಲ್ಲಿ ಕೂತ್ಕೊಂಡು ಹೋಗುವೇನೋ ನಾವು ಮಲೆನಾಡಿಗೆ ಅನ್ನೋರು. ಆದರೆ ತೇಜಸ್ವಿ ಮೈಸೂರಲ್ಲಿ ಇರಲಿಲ್ಲ, ಅವರು ಮೂಡಿಗೆರೆಯಲ್ಲಿ ಇದ್ಕೊಂಡು ಬರುವೆ ನಾನು ಮೈಸೂರಿಗೆ ಅನ್ನೋರು. ಈ ಎರಡು ಮಜಾ ಇದೆ ಇವರಿಬ್ಬರು. ಸೊ ಹಾಗಾಗಿ ಎಲ್ಲೇ ಇರು ಎಂದೇ ಇರು ನೀವು ಕನ್ನಡವಾಗಿರು ಅಂತ ಹೇಳೋ ಥರ ಇಡೀ ಕವಿವಾಣಿಯನ್ನು ಮುಟ್ಟಿಸ್ಬೇಕಾಗಿದೆ. ಈ ರೀತಿ ತುಂಬ ಜನ ಈ ದಿನ ನಮಗೆ ಇಲ್ಲಿ ಬಂದಿದ್ದಾರೆ. ಎಂ ಚಂದ್ರಶೇಖರ ಪ್ರತಿಷ್ಠಾನದ ಎಲ್ಲ ಸದಸ್ಯರು ಮತ್ತು ಹಿರಿಯ ಸಾಹಿತಿಗಳು ನಮ್ಮ ಜೊತೆ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಇಂದಿನ ಸಂಪನ್ಮೂಲ ವ್ಯಕ್ತಿಗಳಾಗಿ ಹಲವಾರು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮಾಧ್ಯಮ ಮಿತ್ರರು ನಮ್ಮ ಜೊತೆ ಇದ್ದಾರೆ. ಈ ಎಲ್ಲ ಸಂಘ ಸಂಸ್ಥೆಗಳು, ಸಂಸ್ಕೃತಿ ಇಲಾಖೆಯ ಸಿಬ್ಬಂದಿ ವರ್ಗ ಇರ್ಬೋದು ಅಥವಾ ಅಕಾಡೆಮಿಯ ಅಧ್ಯಕ್ಷರುಗಳಿರ್ಬೋದು, ಇವರೆಲ್ಲರೂ ಏನು ಈ ಕಾರ್ಯಕ್ರಮನ ಆಗ ಮಾಡಲಿಕ್ಕೆ ಸಾಧ್ಯತೆ ಮಾಡಿದ್ದಾರೆ. ಅವರೆಲ್ಲರನ್ನೂ ಗೌರವಪೂರ್ಣವಾಗಿ ಎರಡು ಪ್ರತಿಷ್ಠಾನದ ಪರವಾಗಿ ಸ್ವಾಗತಿಸ್ತಾ ನನ್ನ ಸ್ವಾಗತದ ಭಾಷಣದ ಕೆಲವು ನುಡಿಗಳನ್ನ ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.